Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ಅಜಿತ್ ಮತ್ತೆ ಭೂಮಿ ಇಬ್ರುನು ಬಿಂದಿಗೆಯಲ್ಲಿ ರಿಂಗ್ ತೆಗಿಯೋ ಟಾಸ್ಕ್ ಆಡ್ತಾ ಇರ್ತಾರೆ. ಅಪೇಕ್ಷಾ ಅಂಜನಾಗೆ ವಿಡಿಯೋ ಕಾಲ್ ಮಾಡಿ ಎಲ್ಲಾನು ತೋರಿಸ್ತಾರ. ಅದನ್ನ ನೋಡಿ ಶ್ರವಣ್ ಫೋನ್ ಇಸ್ಕೊಂಡ್ ಸೈಡ್ ಬರ್ತಾರೆ. ಅಪೇಕ್ಷಾ, ನೀನಾ ಇದನ್ನೆಲ್ಲ ಅಂಜನೆಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇರೋದು ಅಂತ ಶ್ರವಣ್ ಕೇಳ್ತಾರೆ. ಹೌದು ಮಾವ ಅಂತ ಅಪೇಕ್ಷಾ ಹೇಳ್ತಾಳೆ. ಅಲ್ಲಮ್ಮ, ನಿಶ್ಚಿತಾರ್ಥ ಮುರಿದ್ ಬಿದ್ದಿರೋದ್ಕೆ ಅಂಜನಾ ಆಗ್ಲೇ ಎಷ್ಟು ಅಪ್ಸೆಟ್ ಆಗಿದ್ದಾಳೆ, ಅದ್ ನಿಂಗೂ ಚೆನ್ನಾಗ್ ಗೊತ್ತಲ್ವಾ? ಇದ್ರ ಮೇಲೆ ಅಲ್ಲಿ ನಡೀತಾರ ಸಂಭ್ರಮನೆಲ್ಲ ವಿಡಿಯೋ ಮಾಡಿ ತೋರ್ಸಿದ್ರೆ ಅವಳಿಗೆ ಹೇಗ್ ಆಗ್ಬೇಡ ಹೇಳು, ಬುದ್ಧಿವಂತೆ ನೀನು, ಇದನ್ನೆಲ್ಲ ನಾನ್ ನಿನ್ಗೆ ಹೇಳ್ಕೊಡ್ಬೇಕಾ ಅಂತ ಶ್ರವಣ್ ಹೇಳ್ತಾರೆ. ಸಾರಿ ಮಾವ, ಮನೇಲಿ ಇದನ್ನೆಲ್ಲ ನಡೀತಾ ಇರೋದ್ನ ನೋಡಿ ತುಂಬಾನೇ ಹೊಟ್ಟೆ ಹುರಿದೋಯ್ತು. ಅಂಜನಾಗೆ ಇದ್ರಿಂದ ಬೇಜಾರಾಗುತ್ತೆ ಅಂತ ನಾನು ಯೋಚನೆನೇ ಮಾಡ್ಲಿಲ್ಲ, I am sorry ಮಾವ ಅಂತ ಹೇಳಿ ಅಪೇಕ್ಷಾ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಅಂಜನಾ ಜೋರಾಗಿ ಅಳ್ತಾ ಇರೋ ತರ ನಾಟಕ ಮಾಡ್ತಾ ಇರ್ತಾಳೆ. ಮಗ್ಳೇ ಬೇಜಾರ್ ಮಾಡ್ಕೋಬೇಡ ಕಂದ, ತಗೋ ಅಣ್ತಿನು ಅಂತ ಶ್ರವಣ್ ಹೇಳ್ತಾರೆ. ನಂಗೇನು ಬೇಡ ದೊಡ್ಡಪ್ಪ ಅಂತ ಅಂಜನಾ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಅಜಿತ್ ಕೈಲಿ ಉಂಗ್ರ ಸಿಕ್ಕಿದ್ರು ಭೂಮಿಗೆ ಈ ಉಂಗ್ರ ಸಿಕ್ಕಿದ್ರೆ ಅಜ್ಜಿಗೆ ಇಂಪ್ರೆಸ್ ಆಗ್ಬೋದು. ಆಗ ಅಜ್ಜಿಗೆ ಭೂಮಿ ಮೇಲಿರೋ ಕೋಪ ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಆಗ್ಬೋದು. ಈ ಉಂಗ್ರನ ಅವಳಿಗೆ ಕೊಡೋಣ ಅಂತೇಳಿ ಅಜಿತ್ ಸಿಕ್ಕಿರೋ ಉಂಗ್ರನ ಭೂಮಿ ಕೈಲಿ ಸಿಗೋ ತರ ಮಾಡ್ತಾನೆ. ಭೂಮಿಯ ಉಂಗ್ರ ಎತ್ಕೊಂಡು ಸಿಕ್ತು ಸಿಕ್ತು ಅಂತ ಹೇಳ್ತಿರ್ತಾಳೆ. ಅರೆ ಶಬಾಷ್ ಭೂಮಿ ಅಂತ ಸಂಗೀತ ಹೇಳ್ತಾರೆ. ವೆರಿ ಗುಡ್ ಭೂಮಿ, ನಮ್ ಹುಡ್ಗಿನೇ ಗೆದ್ಬಿಟ್ಲು ಅಂತ ಸತ್ಯ ಹೇಳ್ತಾನೆ. ನಮ್ ಭೂಮಿ ಕೈಲಿ ಉಂಗ್ರ ಸಿಕ್ತು, ಹಾಗಿದ್ರೆ ನಮ್ ಭೂಮಿದ ರಾಜ್ಯಭಾರ ಅಂತ ಆ ಮನೆ ಕೆಲ್ಸದವಳು ಹೇಳ್ತಾಳೆ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ನನ್ ಪ್ರಕಾರ ಅಂಜನ ಮಾತ್ರ ಈ ಮನೆ ಸೊಸೆ ಅಂತ ಅಜ್ಜಿ ಹೇಳ್ತಾರೆ. ಭೂಮಿ, ಅಜ್ಜಿ ಮಾತಿನಿಂದ ಬೇಜಾರ್ ಮಾಡ್ಕೋಬೇಡ ನೀನು, ಅಜ್ಜಿಗೆ ಒಂದೊಂದ್ಸಲ ಪ್ರೀತಿ ಜಾಸ್ತಿ ಆದ್ರೂನು ಅವರು ಹಾಗೆ ಮಾತಾಡೋದು ಅಲ್ವಾ ಅಜ್ಜಿ ಅಂತ ಅಜಿತ್ ಹೇಳ್ತಾನೆ. ಅದೆಲ್ಲ ಬಿಡಿ, ಈಗ ಗಂಡು ಹೆಣಿಗೆ ಭೂಮ್ದೂಟ ಅಂತ ಸಂಗೀತ ಹೇಳಿ ಇಬ್ರು ಊಟಕ್ಕೆ ಕರ್ಕೊಂಡ್ ಹೋಗ್ತಾರೆ. ಮದ್ವೆ ಆಗಿರೋ ಹೊಸ ದಂಪತಿಗಳು ಈ ರೀತಿ ಒಟ್ಟಿಗೆ ಕುಂತ್ಕೊಂಡು ಊಟ ಮಾಡೋದು ನಮ್ಮನೆ ಸಂಪ್ರದಾಯ, ಊಟ ಮಾಡಿ ಅಂತ ಸಂಗೀತ ಹೇಳ್ತಾರೆ. ಇಬ್ರು ಇನ್ನೇನು ಊಟಕ್ಕೆ ಕೈ ಹಾಕ್ಬೇಕು ಅಷ್ಟ್ರಲ್ಲಿ ಒಂದ್ ಸ್ವಲ್ಪ ಇರಿ ಅಲ್ರಪ್ಪ, ಜೊತೆಲಿ ಊಟ ಮಾಡೋದು ಅಂದ್ರೆ ನಿಮ್ ಪಾಡಗ್ ನೀವು ತಿನ್ನೋದಲ್ಲ ಅಂತ ಸತ್ಯ ಹೇಳ್ತಾನೆ. ಹೌದು ಅಣ್ಣ, ನೀವು ಭೂಮಿಗೆ, ಭೂಮಿ ನಿಮಗ್ ತಿನ್ನಿಸ್ಬೇಕು ಅಂತ ಅಲ್ಲಿ ಕೆಲ್ಸದವ್ರು ಹೇಳ್ತಾರೆ. ಹೌದ್ರಿ ಸರ, ಇಬ್ರುನು ಒಬ್ರಿಗೊಬ್ರು ತಿನ್ಸಿದ್ರೆ ಆ ಊಟದ ರುಚಿನೇ ಬಹಳ ಮಸ್ತ್ ಇರ್ತೈತ್ ನೋಡ್ರಪ್ಪ ಮತ್ತೆ ಅಂತ ಸದಾನಂದ ಹೇಳ್ತಾರೆ. ನಾನು ಇವ್ರಿಗ್ ತಿನ್ನಿಸ್ಬೇಕಾ, ನೀವ್ ಏನ್ ಹೇಳ್ತಾ ಇದ್ದೀರಾ ಅಂತ ಭೂಮಿ ಹೇಳ್ತಾಳೆ. ಅದೆಲ್ಲ ಆಗಲ್ಲ, ನೀವು ತಿನ್ನಿಸ್ಲೇಬೇಕಷ್ಟೇ ಅಂತ ಸತ್ಯ ಹೇಳ್ತಾನೆ. ಹೌದೌದು ಅಂತ ಸದಾನಂದ ಹೇಳ್ತಾರೆ. ಅಜಿತ್ ಇಬ್ರನ್ನು ಗುರಾಯಿಸ್ತಾ ಇರ್ತಾನೆ. ಅಲ್ಲ ಭೂಮಿ, ಇದು ಶಾಸ್ತ್ರ ಸಂಪ್ರದಾಯ ಮಾಡ್ಲೇಬೇಕು, ತಿನ್ಸಮ್ಮ ನೀನು ಅಂತ ಸತ್ಯ ಹೇಳಿ ನಗ್ತಾ ಇರ್ತಾರೆ. ಭೂಮಿ, ನಾನ್ ನಿನ್ಗೆ ಸ್ವೀಟ್ ತಿನ್ನಿಸ್ತೀನಿ ಅಂತ ಹೇಳಿ ಅಜಿತ್ ಭೂಮಿಗೆ ಸ್ವೀಟ್ ತಿನ್ನಿಸ್ತಾನೆ. ಈಗ ಹೆಂಡ್ತಿ ಗಂಡಂಗ್ ತಿನ್ನಿಸ್ಬೇಕು, ತಿನ್ಸಮ್ಮ ಭೂಮಿ ಅಂತ ಹೇಳುವಾಗ ಭೂಮಿ ಊಟ ಎತ್ಕೊಂಡು ಅಜಿತ್ಗೆ ತಿನ್ಸಕ್ ಹೋಗ್ತಾಳೆ. ಈ ಕಡೆ ತಿರ್ಕೊಂಡು ಅಜಿತ್ ಬಾಯಲ್ಲೋ ಇರ್ತಾವಳ, ಕೈ ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ. ಏ ಎಡವಟ್ಟು ಅಂತೇಳಿ ಭೂಮಿ ಕೈ ಇಟ್ಕೊಂಡು ಭೂಮಿಗೆ ಎಲ್ರ ಮುಂದೆ ತಿನ್ಸೋದಕ್ಕೆ ಸ್ವಲ್ಪ ಸಂಕೋಚ. ಭೂಮಿ ನಾಚಿಕೆ ಪಟ್ಕೋಬೇಡ, ತಿನ್ಸು ಅಂತ ಅಜಿತ್ ಹೇಳಿ ತಿನ್ಸ್ಕೊಂತಾನೆ. ಅದಾದ್ಮೇಲೆ ಇಬ್ರು ಊಟ ಮಾಡ್ತಾರೆ. ನಿಮ್ ಶಾಸ್ತ್ರ ನಿಮ್ ನಾಟಕ ಎಲ್ಲ ಮುಗೀತಾ ಅಂತ ಹೇಳಿ ಅಜ್ಜಿ ಕೋಪ ಮಾಡ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾರೆ. ಅಜ್ಜಿ ಹೋಗಿದ್ ನೋಡಿ ಭೂಮಿ ಮತ್ತೆ ಅಜಿತ್ ಇಬ್ರು ತುಂಬಾನೇ ಬೇಜಾರಾಗ್ತಾರೆ. ಏ ಅಜಿತ್, ಊಟನ ಅರ್ಧಕ್ಕೆ ನಿಲ್ಲಿಸ್ಬಾರ್ದು, ನೀವಿಬ್ರು ಊಟ ಮಾಡಿ, ಭೂಮಿ ಊಟ ಮಾಡಮ್ಮ ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ಇಬ್ರು ಊಟ ಮಾಡಿ ಮುಗಿಸ್ತಾರೆ. ಅಮ್ಮ ಶಾಸ್ತ್ರ ಎಲ್ಲ ಮುಗೀತಲ್ವಾ, ನಾವೀಗ ರೂಮ್ಗೆ ಹೋಗ್ತೀವಿ ಅಂತ ಅಜಿತ್ ಹೇಳ್ತಾನೆ. ಅಯ್ಯಯ್ಯೋ, ನಾನ್ ನಿಮ್ ರೂಮ್ಗೆ ಬರಲ್ಲಪ್ಪ ಅಂತ ಭೂಮಿ ಹೇಳ್ತಾಳೆ. ಏ ಪಾರ್ಟ್ನರ್, ನಾವಿಬ್ರು ಇಷ್ಟಪಟ್ಟು ಮದ್ವೆ ಆಗಿರೋದು, ನೀನ್ ನೋಡಿದ್ರೆ ರೂಮಿಗೆ ಬರಲ್ಲ ಅಂತ ಹೇಳ್ತಿದ್ಯಲ್ಲ, ಸಂಕೋಚ ಯಾಕೆ ಅಂತ ಅಜಿತ್ ಹೇಳ್ತಾನೆ. ನಾವಿಬ್ರು ಇಷ್ಟಪಟ್ಟು ಮದ್ವೆ ಆಗಿದ್ದೇನೋ ನಿಜಾನೇ, ಆದ್ರೆ ಮನೆಯವ್ರು ಯಾರು ಸೊಸೆ ಅಂತ ಇನ್ನ ಒಪ್ಕೊಂಡಿಲ್ವಲ್ಲ. ಅದು ಅಲ್ದೆ ಅಜ್ಜಿ ಈಗ ತಾನೇ ಬೇಸರದಲ್ಲಿ ಹೋಗಿರ್ಬೇಕಾದ್ರೆ ನಾವೇಗೆ ರೂಮಿಗೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹಾರೇ ಪಾರ್ಟ್ನರ್, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು, ಬಾ ನನ್ ಜೊತೆ ಅಂತ ಹೇಳಿ ಭೂಮಿನ ಅಜಿತ್ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಇವತ್ತಿನ ಮಟ್ಟಿಗೆ ಅವಳೇ ನೀನ್ ಹಿಂದೆ ಬಂದ್ರು ನಾನ್ ಅವಳನ್ನ ಕಳ್ಸಲ್ಲ ಅಂತ ಸಂಗೀತ ಹೇಳ್ತಾರೆ. ಯಾಕಮ್ಮ ನನ್ನ ಹೆಂಡ್ತಿನ ನನ್ ಜೊತೆ ಕಳ್ಸೋದಕ್ಕೆ ಏನ್ ಪ್ರಾಬ್ಲಮ್ಮು ಅಂತ ಅಜಿತ್ ಹೇಳ್ತಾನೆ. ಸತ್ಯಣ್ಣಾರ ಪಾಪ ನಮ್ ಸಾಹೇಬ್ರಿಗೆ ಆಗ್ಲೇ ಹೆಂಡ್ತಿನ ಬಿಟ್ಟು ಇರಕ್ ಆಗ್ವಲ್ದು ನೋಡ್ರಿ ಅಂತ ಸದಾನಂದ್ ಹೇಳ್ತಿರ್ತಾರೆ. ಏ ಅಜಿತ್, ಮದ್ವೆ ಅಂತೂ ನೀನ್ ಫಿಕ್ಸ್ ಮಾಡ್ಕೊಂಡಿರೋ ಮುಹೂರ್ತಕ್ಕೆ ಆಗಿದ್ಯಾ, ಕೊನೆ ಪಕ್ಷ ಇದಾದ್ರೂ ನಾನ್ ಹೇಳಿದ ಪ್ರಕಾರ ನಡೀಲಿ ಅಂತ ಸಂಗೀತ ಹೇಳ್ತಾರೆ. ಏನ್ ಹಂಗಂದ್ರೆ ಅಂತ ಅಜಿತ್ ಕೇಳ್ತಾನೆ. ಮನೆಯಲ್ಲಿ ಸತ್ಯನಾರಾಯಣ್ ಪೂಜೆ ನಡಿಬೇಕು, ಅದಾದ್ಮೇಲೆ ಪುರೋಹಿತರು ನಿಮ್ಮಿಬ್ರು ದಾಂಪತ್ಯ ಜೀವನ ಶುರು ಆಗೋದಕ್ಕೆ ಒಂದೊಳ್ಳೆ ಮುಹೂರ್ತ ಇಟ್ಕೊಳ್ಬೇಕು, ಅದಾದ್ಮೇಲೆನೆ ಎಲ್ಲ, ಅಲ್ಲಿವರೆಗೂ ನೀವಿಬ್ರು ಒಂದೇ ರೂಮ್ ನಲ್ಲಿ ಇರೋ ಆಗಿಲ್ಲ ಅಂತ ಸಂಗೀತ ಹೇಳ್ತಾರೆ. ಸರಿ ಅಮ್ಮ ಆಯ್ತು, ನೀವ್ ಹೇಳ್ದಾಗೆ ಆಗ್ಲಿ ಅಂತ ಭೂಮಿ ಹೇಳಿ ತುಂಬಾ ಖುಷಿ ಆಗ್ತಾಳೆ. ಪಾಪ ಅಜಿತ ಇವತ್ತೇ ಮೊದಲನೇ ರಾತ್ರಿ ಅನ್ಕೊಂಡಿದ್ದ, ಆದ್ರೆ ಅದು ಎರಡನೇ ದಿನಕ್ ಬಿತ್ತಲ್ರಿ ಅಂತ ಸತ್ಯ ಹೇಳ್ತಿರ್ತಾನೆ. ಪಾಪ ನಮ್ ಸಾಹೇಬ್ರಿಗೆ ಇವತ್ತು ಡ್ಯೂಟಿ ಬಿತ್ ನೋಡ್ರಿಪ್ಪ ಅಂತ ಸದಾನಂದ್ ರೇಗಿಸ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಲ್ರದು ಊಟ ಆಯ್ತಾ ಅಂತ ಅಜಿತ್ ಕೇಳ್ತಿರ್ತಾನೆ. ಹಾ ಸರ್, ಊಟ ಆಯ್ತ್ರಿ, ಊಟ ಮಾತ್ರ ಬಹಳ ಚಲೋ ಐತ್ರಿ ಸರ ಅಂತ ಸದಾನಂದ್ ಹೇಳ್ತಿರ್ತಾರೆ. ಸರಿ ನೀವೆಲ್ರೂ ಇಲ್ಲಿಂದ ಹೊರಡಿ. ಸದಾನಂದ್ ಭೂಮಿ ಅಂಗಡಿಗೆ ಬೆಂಕಿ ಹಾಕ್ತವನ್ ಜಾಕೆಟ್ ಬಗ್ಗೆ ವಿಚಾರಿಸಿ ಅಂತ ಹೇಳಿದ್ನಲ್ಲ, ಏನಾಯ್ತದು ಅಂತ ಅಜಿತ್ ಕೇಳ್ತಾರೆ. ಸರ ಅದಿನ್ನ ಗೊತ್ತಾಗಿಲ್ರಿ, ನಾನು ವಿಚಾರ್ಸಕತ್ತೀನ್ರಿ ಅಂತ ಸದಾನಂದ್ ಹೇಳ್ತಾರೆ. ರೀ ಎಷ್ಟೊತ್ರಿ ಬೇಕಾದನ್ನ ವಿಚಾರ್ಸೋಕೆ, ನೀವೇನ್ ಮಾಡ್ತೀರೋ ನನಗ್ ಗೊತ್ತಿಲ್ಲ, ಬೇಳು ಕರಿಯೋಷ್ಟ್ರಲ್ಲಿ ನನ್ಗ ಅವ್ನ್ ಯಾರು ಅಂತ ಗೊತ್ತಾಗ್ಬೇಕು, ಅರ್ಥ ಆಯ್ತಲ್ವಾ? ಹಾಗೇನೆ ನಾವು ಗೋಡೌನಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಮಾಡಕ್ ಬಂದವನ್ನ ಅರೆಸ್ಟ್ ಮಾಡಿದ್ವಲ್ಲ, ಅವನ್ ಪಿಕ್ಚರ್ ನ ಎಲ್ಲಾ ಸ್ಟೇಷನ್ಗೂ ಸರ್ಕ್ಯುಲೇಟ್ ಮಾಡಿ ಅಂತ ಹೇಳಿದ್ನಲ್ಲ, ಅವನ್ ಬಗ್ಗೆ ಏನಾದ್ರೂ ವಿಚಾರ ಗೊತ್ತಾಯ್ತಾ ಅಂತ ಅಜಿತ್ ಕೇಳ್ತಾನೆ. ಇನ್ನೂ ಅದೇನು ಬಂದಿಲ್ರಿ ಸರ ಅಂತ ಸದಾನಂದ್ ಹೇಳ್ತಾರೆ. ಸರಿ ಆಯ್ತು, ಅದ್ರ ಬಗ್ಗೆ ಸಣ್ಣ ಇನ್ಫಾರ್ಮೇಶನ್ ಗೊತ್ತಾದ್ರೂನು ನನ್ಗೆ ಇನ್ಫಾರ್ಮ್ ಮಾಡಿ, ಅದೆಷ್ಟೊತ್ತೇ ಆದ್ರೂ ಪರವಾಗಿಲ್ಲ ಅಂತ ಅಜಿತ್ ಹೇಳ್ತಾನೆ. ಸರಿ ಸರ ಹೇಳ್ತೀನ್ರಿ, ನಾವ್ ಬರ್ತೀವಂತ ಹೇಳಿ ಸದಾನಂದ್ ಅಲ್ಲಿಂದ ಹೊರಡ್ತಾರೆ. ನಾನು ಬರ್ತೀನಿ ಕಣೋ ಅಜಿತ, ತಡ ಆಯ್ತು ಅಂತ ಹೇಳಿ ಸತ್ಯ ಹೋಗ್ತಾ ಇರ್ತಾನೆ. ಸತ್ಯಣ್ಣ ಎಲ್ಲಿಗೆ ಹೋಗ್ತಾ ಇದೀರಾ ಅಂತ ಅಜಿತ್ ಕೇಳ್ತಾನೆ. ಎಲ್ಲಿಗೆ ಅಂದ್ರೆ ಮನೆಗೆ ಹೋಯ್ತೀನಿ, ತುಂಬಾ ತಡ ಆಯ್ತಲ್ವಾ ಅಂತ ಸತ್ಯ ಹೇಳ್ತಾನೆ. ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಅದು ಪರ್ಸನಲ್ ಆಗಿ ಮಾತಾಡ್ಬೇಕಿತ್ತು ಅಂತ ಅಜಿತ್ ಹೇಳ್ತಾನೆ. ಏನೇ ಇದ್ರು ನಾಳೆ ಮಾತಾಡೋಣ ಅಂತ ಹೇಳಿ ಸತ್ಯ ಹೋಗ್ತಾ ಇರ್ತಾನೆ. ಒಂದ್ ನಿಮಿಷ ನಿಂತ್ಕೊಳ್ಳಿ, ನನ್ನ ನಿದ್ದೆ ಕೆಡ್ಸಿ ನೀವು ನೆಮ್ಮದಿಯಾಗಿ ಮನೆಗೆ ಹೋಗಿ ನಿದ್ದೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ನಿಮ್ಗೆ ಗೊತ್ತಲ್ವಾ? ಗೊತ್ತಿದ್ದು ಯಾಕೆ ಈ ತರ ಮಾಡ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇಲ್ವಾ ನಿಮ್ಗೆ ಅಂತ ಅಜಿತ್ ಕೇಳ್ತಾನೆ. ಅಲ್ಲ ಕಣೋ, ಮದ್ವೆ ಮನೆ ಅಂದ್ರೆ ಸಂಭ್ರಮದಿಂದ ಸಡಗರದಿಂದ ಎಲ್ರು ಲವಲವಿಕೆಯಿಂದ ಸದ್ದುಗೊದ್ಲ ಮಾಡ್ತಾ ಇದ್ರೇನೆ ಚಂದ. ಅದು ಅಲ್ದೆ ಎಲ್ರು ಸೀರಿಯಸ್ ಆಗಿದ್ರೆ ಏನು ಉಪಯೋಗ? ಅದು ಅಲ್ದೆ ಹೊಸ್ದಾಗಿ ಮನೆಗೆ ಸೊಸೆಯಾಗಿ ಬಂದವಳು ಎದ್ರುಕೊಂಡು ಓಡೋದ್ರೆ ಅದಕ್ಕೆ ಅವಳು ರಿಲ್ಯಾಕ್ಸ್ ಆಗಿರ್ಲಿ ಅಂತ ಸ್ವಲ್ಪ ತಮಾಷೆ ಮಾಡ್ದೆ ಅಷ್ಟೇ, ಬೇರೆ ಇನ್ನೇನು ಇಲ್ಲಪ್ಪ, ನಾನೇನ್ ಬರ್ತೀನಿ ಅಂತ ಹೇಳಿ ಸತ್ಯ ಅಲ್ಲಿಂದ ಹೋಗ್ತಾನೆ. ಸತ್ಯಣ್ಣಂಗೆ ಭೂಮಿ ಜೊತೆ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂದಿದ ತಕ್ಷಣ ಒಪ್ಕೊಂಡಿರ್ಲಿಲ್ಲ, ಈಗ ನೋಡಿದ್ರೆ ತುಂಬಾನೇ ರಿಲ್ಯಾಕ್ಸ್ಡ್ ಆಗಿದಾರಲ್ಲ ಅಂತೇಳಿ ಅಜಿತ್ ರೂಮ್ಗೆ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಸಂಗೀತ ಭೂಮಿನ ರೂಮ್ ಕರ್ಕೊಂಡ್ ಬಂದು, ಅರೆ ಯಾಕಮ್ಮ ಅಲ್ಲೇ ನಿಂತ್ಬಿಟ್ಟೆ, ಬಾ ಒಳಗಡೆ ಅಂತ ಸಂಗೀತ ಹೇಳ್ತಾರೆ. ಇವಳನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದೆ ಅಂತ ರಾಮ್ ಕೇಳ್ತಾರೆ. ರೀ, ಭೂಮಿ ಇವತ್ತು ಇಲ್ಲೇ ಮಲ್ಕೊಂತಾಳೆ, ನಾಳೆ ಸತ್ಯನಾರಾಯಣ ಪೂಜೆ ಇದೆ, ಅದ್ ಮುಗಿದ್ಮೇಲೆ ಪುರೋಹಿತರು ಇವ್ರಿಬ್ರು ಪಸ್ತಕ್ಕೆ ಒಂದೊಳ್ಳೆ ಮುಹೂರ್ತ ಇಟ್ಕೊಡ್ತಾರೆ, ಅಲ್ಲಿವರೆಗೂ ಇವಳು ಇಲ್ಲೇ ಮಲ್ಕೊಳ್ಳಿರಿ, ನೀವು ನಿಮ್ ಮಗನ್ ರೂಮಲ್ಲಿ ಹೋಗಿ ಮಲ್ಕೊಳ್ಳಿ ಅಂತ ಸಂಗೀತ ಹೇಳ್ತಾರೆ. ಇದೆಲ್ಲ ಬೇಕಿತ್ತ ಸಂಗೀತ ನಿಂಗೆ ಅಂತ ರಾಮ್ ಕೇಳ್ತಾರೆ. ಏನ್ರಿ ಹಂಗಂದ್ರೆ ಮದ್ವೆ ಆದ್ಮೇಲೆ ಎಲ್ಲ ಸಂಪ್ರದಾಯದ ಪ್ರಕಾರನ ನಡಿಬೇಕು ಅಂತ ಈ ಮನೇಲೆ ಹೇಳಿಲ್ವಾ ಅಂತ ಸಂಗೀತ ಹೇಳ್ತಾರೆ. ಸಂಗೀತ, ಮುಖ್ಯವಾಗಿ ಆಗ್ಬೇಕಾಗಿರೋದೇ ಸಂಪ್ರದಾಯದ ಪ್ರಕಾರ ಆಗಿಲ್ಲ. ನಿಮ್ ಮಗ ಅಪ್ಪ ಅಮ್ಮ ಇಲ್ದೇರೋ ಅನಾಥರ ತರ ಹೋಗಿ ಇವಳನ್ನ ಮದ್ವೆ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನು ಏನ್ ಮಾಡಿದ್ರೆ ಏನ್ ಬಂತು, ಬಿಟ್ರೆ ಏನ್ ಬಂತು? ಇದೇ ನಮ್ಮ ಮಂಜುಗೋಸ್ಕರ ಸ್ವೀಟಿಗೋಸ್ಕರ ಮಾಡಿದಿದ್ರೆ ಖುಷಿ ಪಡ್ತಾ ಇದ್ದೆ, ಸಂತೋಷ ಪಡ್ತಾ ಇದ್ದೆ. ಆದ್ರೆ ಸಂಬಂಧನೇ ಇಲ್ದೇ ಇರೋ ಹುಡ್ಗಿಗೆ ಇದನ್ನೆಲ್ಲ ಮಾಡೋದಕ್ಕೆ ಎಷ್ಟು ಕಷ್ಟ ಆಗ್ತಿದೆ ಅಂತ ಅರ್ವಿದ್ಯಾ ನಿನ್ಗೆ ಅಂತ ರಾಮ್ ಹೇಳ್ತಾರೆ. ರೀ, ಎಲ್ಲದಕ್ಕೂ ಋಣಾನುಬಂಧ ಇರ್ಬೇಕು, ಅದು ನಮ್ಮ ಮಂಜು ಬದಲು ಭೂಮಿಗಿದೆ ಅಷ್ಟೇ. ಅದಕ್ಕೆ ತಾನೇ ಆ ದೇವ್ರು ಇವ್ರಿಬ್ರು ಒಂದ್ ಮಾಡಿರೋದು. ನಾವೆಲ್ರೂ ಇದನ್ನ ಅರ್ಥ ಮಾಡ್ಕೊಳ್ದೆ ಈ ಮದ್ವೆನ ಯಾಕಾದ್ರೂ ಆಗ್ಬಾರ್ದಾಗಿತ್ತು ಅಂತ ಪ್ರತಿ ಸಲ ಅಜಿತ್ನ ಕೇಳಿದ್ ಮಾತನ್ನೇ ಕೇಳಿದ್ರೆ ಇದರಿಂದ ಯಾರಿಗ್ ಸಂತೋಷ ಇದೆ ರೀ? ನೋಡಿ, ನಾವೆಲ್ರೂ ಸತ್ಯನ ಅರ್ಥ ಮಾಡ್ಕೊಳ್ಳೋದೇ ದೊಡ್ಡತನ ಅಂತ ನನ್ಗನ್ನಿಸ್ತಾ ಇದೆ ಅಂತ ಸಂಗೀತ ಹೇಳ್ತಾರೆ. ಆ ದೊಡ್ಡತನ ಇವಳ ವಿಷಯದಲ್ಲಿ ಈ ಸಂದರ್ಭದಲ್ಲಿ ನನಗ್ ಬೇಕಾಗಿಲ್ಲ. ಒಂಟಿ ಹುಡ್ಗಿ ಕಷ್ಟ ಇದೆ ಅಂತ ನಾ ಮನೆಗ್ ಬಂದು ಕೇಳ್ಕೊಂಡಿದ್ರೆ ಒಳ್ಳೆ ಹುಡ್ಗನ್ ನೋಡಿ ನಾವೇ ಮದ್ವೆ ಮಾಡ್ಕೊಡ್ಬೋದಾಗಿತ್ತು. ಆದ್ರೆ ಇವಳು ಏನ್ ಮಾಡ್ಬಿಟ್ಲು ನೋಡು ಅಂತೇಳಿ ರಾಮ್ ಕೋಪ ಮಾಡ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾರೆ. ಭೂಮಿ, ನಿಮ್ ಮಾವ ಹಂಗಂದ್ರು ಅಂತ ನೀನ್ ನೊಂದ್ಕೋಬೇಡಮ್ಮ, ಏನೋ ಕೋಪದಲ್ಲಿ ಈ ರೀತಿ ಮಾತಾಡಿದ್ರಷ್ಟೇ, ನಿಮ್ ಮಾವ ದೇವ್ರಂತವ್ರು. ಆದ್ರೆ ಅಂತ ಸಂಗೀತ ಹೇಳ್ಬೇಕಾದ್ರೆ, ಆದ್ರೆ ಈ ದೇವ್ರಂತ ಮನೆ ನನ್ನಿಂದ ನೆಮ್ಮದಿ ಕಳ್ಕೊಂತು, ನನಗ್ ಮಾತ್ರ ಗೊತ್ತು ಅತ್ತೆ ನಾನ್ ಯಾವ ಪರಿಸ್ಥಿತಿಲಿ ಮದ್ವೆ ಆಗಿದ್ದೀನಿ ಅಂತ ಅಂತ ಭೂಮಿ ಹೇಳ್ತಾಳೆ. ನನ್ಗೂ ಗೊತ್ತಲ್ಲ, ಅಜಿತ್ ಆಗ್ಲೇ ಹೇಳ್ದ ಅಲ್ವಾ, ಅದನ್ ಬಿಟ್ಟು ನಿಮ್ಗೆ ಬೇರೆ ಯಾವ ಪರಿಸ್ಥಿತಿ ಇತ್ತು ಅಂತ ಸಂಗೀತ ಕೇಳ್ತಾರೆ. ಭೂಮಿಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ದೆ ಆಗಿರೋದೆಲ್ಲ ನೆನ್ಪ್ ಮಾಡ್ಕೊಂಡು ಅದೇ ಕಾರಣ ಅಷ್ಟೇ ಅತ್ತೆ ಅಂತ ಭೂಮಿ ಹೇಳ್ತಾಳೆ. ಅಷ್ಟೇನಾ, ಸರಿ ಆಗಿದ್ರೆ ಬೆಳಿಗ್ಗೆಯಿಂದ ನೀನು ಸುಸ್ತಾಗಿರ್ತೀಯ, ಮಲ್ಕೋ ಅಂತೇಳಿ ಸಂಗೀತ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ರಾಮ್ ಅಜಿತ್ ರೂಮಿಗೆ ಬರ್ತಾನೆ. ಬನ್ನಿ ಅಪ್ಪ, ಆಗಿರೋ ವಿಚಾರದ ಬಗ್ಗೆ ನಾನೇ ನಿಮ್ ಹತ್ರ ಬಂದು ಮಾತಾಡ್ಬೇಕಂತ ಅನ್ಕೊಂಡಿದ್ದೆ, ನೀವೇ ರೂಮಿಗೆ ಬಂದು ಒಳ್ಳೆ ಕೆಲ್ಸನೇ ಮಾಡಿದ್ರಿ ಅಂತ ಅಜಿತ್ ಹೇಳ್ತಾನೆ. ನಾನು ನಿನ್ನ ಹತ್ರ ಮಾತಾಡೋಕ್ ಬಂದಿಲ್ಲ, ನನ್ ಹೆಂಡತಿ ಹೇಳಿದ್ಲು ಅಂತ ಇಲ್ಲಿ ಮಲ್ಕೊಳಕ್ ಬಂದಿದ್ದೀನಷ್ಟೇ ಅಂತ ರಾಮ್ ಹೇಳ್ತಾರೆ. I am sorry ಪಾ, ನನ್ಗೆ ಚೆನ್ನಾಗ್ ಗೊತ್ತು ನಾನ್ ಮಾಡಿರೋ ಕೆಲ್ಸದಿಂದ ನಿಮ್ಗೆ ನನ್ ಮೇಲೆ ತುಂಬಾ ಬೇಜಾರಾಗಿದೆ ಅಂತ ನನಗ್ ಗೊತ್ತಿದೆ ಅಪ್ಪ. ಆದ್ರೆ ನಾನು ಅವತ್ತು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನೀವ್ ನನ್ಗೆ ಹಗ್ ಮಾಡ್ದಾಗ ಈ ವಿಚಾರ ಹೇಳೋಣ ಅಂತಾನೆ ಅನ್ಕೊಂಡಿದ್ದೆ ಅಷ್ಟ್ರಲ್ಲಿ ಅಂತ ಅಜಿತ್ ಹೇಳಕ್ ಬರ್ತಾನೆ. ನೀನೇನು ಮಾತಾಡ್ಬೇಡ, ಮಾಡೋದ್ನೆಲ್ಲ ಮಾಡಿ ಈಗ ಸಾರಿ ಅಂತ ಹೇಳಿದ್ರೆ ತಿಪ್ಪೆ ಸಾರ್ಸೋದಕ್ ಬರ್ತಾ ಇದೀಯಾ, ಎಲ್ಲಾನು ಒಳೊಳಗೆ ಪ್ಲಾನ್ ಮಾಡ್ಕೊಂಡೆ, ನಮ್ಗೊಂದ್ ಮಾತ್ ಹೇಳ್ಬೇಕಂತ ಅನ್ನಿಸ್ಲಿಲ್ವಾ ನಿಂಗೆ ಅಂತ ರಾಮ್ ಹೇಳ್ತಾರೆ. ಎಲ್ಲ ಹೇಳ್ಬೇಕಂತಾನೆ ಇದ್ದೆ ಅಪ್ಪ, ಆದ್ರೆ ಇದಕ್ಕೆಲ್ಲ ನೀವು ಒಪ್ತಾ ಇದ್ರಾ ಅಂತ ಅಜಿತ್ ಹೇಳ್ತಾನೆ. ಒಪ್ಪೋದ ಒಪ್ಪೋದೇನ್ ಬಂತು, ಕಪಾಲಕ್ಕೆ ಎರಡು ಹೊಡಿತಾ ಇದ್ದೆ ಅಂತ ರಾಮ್ ಹೇಳ್ತಾರೆ. ನಿಮ್ ಕೋಪ ಕಡಿಮೆ ಆಗುತ್ತೆ ಅಂದ್ರೆ ಈಗ್ಲೂ ಎರಡು ಹಾಕ್ಬಿಡಿ ಅಪ್ಪ ಅಂತ ಅಜಿತ್ ಹೇಳ್ತಾನೆ. ಈಗ ಹೊಡೆದು ಏನ್ ಪ್ರಯೋಜನ, ತೆಗಿಯೋ ಮರ್ಯಾದೆನ ತೆಗ್ದಾಯ್ತಲ್ಲ, ಅಡ್ಕೆಗೆ ಹೋಗಿರೋ ಮಾನ ಆನೆ ಕೊಟ್ರು ಬರಲ್ಲ ಅಂತ ರಾಮ್ ಹೇಳ್ತಾರೆ. ನನಗ್ ಗೊತ್ತಪ್ಪ, ಮನೆಯವರೆಲ್ಲ ಸೇರಿ ನನ್ನ ಮತ್ತೆ ಅಂಜನಾ ನಿಶ್ಚಿತಾರ್ಥನ ನಿಗದಿ ಮಾಡಿದ ದಿನಾನೇ ನಾನ್ ಮದ್ವೆ ಮಾಡ್ಕೊಂಡ್ ಬಂದೆ ಅಂತ ನೀವು ಅಂತ ಅಜಿತ್ ಮಾತಾಡ್ತಾ ಇದ್ರೆ ಸ್ಟಾಪ್ ಮಾಡಿ, ಪ್ಲೀಸ್ ನಂಗೆ ನಿದ್ದೆ ಬರ್ತಾ ಇದೆ, ಮಲ್ಗಕ್ ಬಿಡು, ಏನು ಮಾತಾಡ್ಬೇಡ ಅಂತ ರಾಮ್ ಹೋಗಿ ಮಲ್ಕೋಬಿಡ್ತಾರೆ. ಅಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.